dakshinakannada ಜಿಲ್ಲೆಯ ಎರಡು ಜೀವನದಿಗಳಾದ ನೇತ್ರಾವತಿ ಹಾಗೂ ಕುಮಾರಧಾರ ನದಿಗಳ ಸಂಗಮ ತಾಣ ಉಪ್ಪಿನಂಗಡಿ ಮಾರಿಬೊಳ್ಳಕ್ಕೆ ತುತ್ತಾಗಿ ಬರೋಬ್ಬರಿ ಐವತ್ತು ವರ್ಷಗಳು ಸಂದಿವೆ. ಅದಕ್ಕೂ ಐವತ್ತು ವರ್ಷ ಹಿಂದೆ, ಅಂದ್ರೆ ಇಂದಿಗೆ ನೂರ ಒಂದು ವರ್ಷಗಳ ಹಿಂದೆ ಇದೇ ರೀತಿಯ ಅಥವಾ ಇದಕ್ಕಿಂತಲೂ ಭೀಕರ ಮಹಾಪ್ರವಾಹ ಬಂದು ಉಪ್ಪಿನಂಗಡಿ ಪೇಟೆ ಕೊಚ್ಚಿ ಹೋಗಿತ್ತು. ಹೀಗೆ ಶತಮಾನದ ಹಾಗೂ ಅರ್ಧ ಶತಮಾನದ ಹಿಂದೆ ಕಾಡಿದ ಭೀಕರ ಪ್ರವಾಹ ಈ ಬಾರಿ ಮತ್ತೆ ಮರಳಿದೆಯೇ? ಇದು ಐವತ್ತು ಐವತ್ತು ವರ್ಷಕ್ಕೊಮ್ಮೆ ಬಂದೆರಗುವ ವಿಧಿಲೀಲೆಯೇ ಎಂಬ ಆತಂಕ ಈಗಿನ ಉಪ್ಪಿನಂಗಡಿಗರಲ್ಲಿದೆ. ಕಳೆದ ಎರಡು ವಾರ ನಿರಂತರ ಸುರಿದ ವರುಣಾರ್ಭಟ ಇಂತಹದೊಂದು ಕರಾಳ ನೆನಪನ್ನ ಉಪ್ಪಿನಂಗಡಿ ಹಾಗೂ ಬಂಟ್ವಾಳದ ಜನತೆಯ ಮನಪಟಲದಲ್ಲಿ ಮೂಡಿಸಿದಂತೂ ಸತ್ಯ.
ಆನಿ ಎಂಕ್ಲ ಬೊಲ್ಪು ಲಕ್ಕತ್ ಬತ್ತ ವಿಷಯ ಅಂಡ್ ಬೊಲ್ಲ ಬತ್ತುಂಡು ಎಂಕ್ಲ ಇಲ್ಲಲ್ದು ಮಠಕ್ಕೆ ಬತ್ತ ಮಠ ಮದ್ಸ ಇತ್ತಂಡು ಜೋರು ಇತ್ತಂಡು ಶುಕ್ರವಾರ ತಾನಿ ಬತ್ತು ತೂನಗ ಇಡೀ ಸುದೆ ನೀರು ಏನೇ ತೋಜೊಂದು ಇತ್ತಂಡು. ಅಲ್ಪ ಎಂಕ್ಲ ಇಂಚಿ ಬರ್ರ ಆಪುಜಿ. ಅಲ್ಪನೆ ನಮ್ಮ ಮಠಟ್ ನಮ್ಮ ನೇಲ್ಯಮ್ಮರ್ನ ಇಲ್ಲಿ ಇತ್ತಂಡು ಎಂ ಬಿ ಯೂಸುಫ್ಂದು ಅಲ್ಪ ಮತ್ತೆ ಉಂತ್ಯ ಉಂತಾನಾಗ ಗೇಟ್ ತಲ್ಪ ಟರ್ನ್ ಅಪ್ನ ಅಲ್ಪ ನಮ್ಮ ಬಾವೆರ್ನ ಇಲ್ಲೇ ಇತ್ತಂಡು ಇಸ್ಮಾಯಿಲ್ ಬಿ ಎಂ ಇದ್ದಿನಬ್ಬ ಬಿ ಎಂ ಇಸ್ಮಾಯಿಲ್ ಆರ್ನ ಇಲ್ಲತ ಮಿತ್ತು ಕೊಬಲ್ ಮಾತ್ರ ತೊಗೊಂಡಿತ್ತಂಡು. അടുത്ത് ಬೊಕ್ಕ ಒಂಜಿ ರಡ್ಡು ಗಂಟೆ ಆನ ಮೂಜಿ ಗಂಟೆ ಆನಾಗ ನೀರು ಜತ್ತೊಂದು ಬತ್ತುಂಡು. ಎಂಕಲ ಕತ್ತಲೆ ಆನಾಗ ಪೇಂಟೆ ಬತ್ತ ಒಂಜಿ ಪತ್ತು ಪದಿನಾರು ಜನ. ಅಪಗ ಇಡೀ ಪೇಂಟೆನೆ ಬೂರ್ತು ಪೂರ ಅಲ್ಲೋಲ ಕಲ್ಲೋಲ ಆತಿತ್ತುಂಡು.
ಇಂತಹದೊಂದು ಆತಂಕ ಭೀತಿ ಸೃಷ್ಟಿಗೆ ಮೊನ್ನೆ ಜುಲೈ ಇಪ್ಪತ್ತ ಆರರಂದು ಉಪ್ಪಿನಂಗಡಿಯಲ್ಲಿ ನಡೆದ ಅಚ್ಚರಿಯ ಘಟನೆಯು ಕಾರಣವಾಯಿತು. ಏನಿದು ಅಚ್ಚರಿಯ ಘಟನೆ ಗೊತ್ತೇ? ಇದನ್ನ ತಿಳಿದುಕೊಳ್ಳುವುದಕ್ಕೆ ಮೊದಲು ಐವತ್ತು ವರ್ಷದ ಹಿಂದೆ ನಡೆದ ಮಾರಿ ಬೊಳ್ಳವನ್ನೊಮ್ಮೆ ಮೆಲುಕು ಹಾಕೋಣ.
ಈ ಅಲ್ಪ ಬಸ್ ಸ್ಟ್ಯಾಂಡ್ ನಮ್ಮ ಸೊಂಟ ತಾಡೆ ಉಂಟ ಐಜಿ ಎಂಕ್ಲೆ ಮುಟ್ಟು ಇಂಜ ಮೊಣಕಾಲು ಆಡೆ ಉಂಟೆ ನೀರು ಇತ್ತುಂಡು. ಇತ್ತುಂಡು ನಮ್ಮ ಅಲ್ಪ ರಾಜಧಾನಿ ಇಜ್ಜ ಅಲ್ಪ ನೀರು ಫುಲ್ ಇತ್ತುಂಡು. ಅಪಗ ಐದು ವರ್ಷ ದುಂಬುದವತ್ತ ರಕ್ಷಣಕಾರಿಂದ ಆತ್ಮಲ್ಲ ಇತ್ತ ದಲಕದಾಲ ಇಜ್ಜಿ ಮತ್ತೆ ಊರು ತಗಲೆ ಸೇರ್ತು ಹೆಲ್ಪ್ ಮಲ್ಪಡತ್ತಂದೆ ಸರ್ಕಾರ ತಪ್ಪಕ ದಾಲ ಕಮ್ಮಿ ಐದು ವರ್ಷ ದುಂಬು ತಗತ್ತೆ ಆತ.
ಹೇಗಿತ್ತು ಗೊತ್ತೇ ಆ ಮಾರಿಬೊಳ್ಳ? ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಜುಲೈ ಇಪ್ಪತ್ತ ಆರು ಶುಕ್ರವಾರ ಮಾರಿಬೊಳ್ಳ ಬಂದ ಕರಾಳ ದಿನ. ಅಂದಿಗೆ ಮೂರು ದಿನಗಳ ಹಿಂದೆ ಇಲ್ಲಿ ಮಳೆ ಅವ್ಯಾಹತವಾಗಿ ಸುರಿಯಲು ಆರಂಭಿಸಿತ್ತು. ಎಪ್ಪತ್ತೆರಡು ಗಂಟೆಗಳ ಕಾಲ ಸುರಿದ ಈ ಮಹಾಮಳೆ ಕುಮಾರಧಾರ ಹಾಗೂ ನೇತ್ರಾವತಿ ನದಿ ತುಂಬಿ ಹರಿಯುವಂತೆ ಮಾಡಿತ್ತು.
ಪೇಂಟೆ ದಾಲ ಇಜ್ಜಿ ಒಂಜಿ ಡೆಲಕ್ಸ್ ಬೊಕ್ಕೊಂಜಿ ಎರಡು ಮೂಜಿ ಅಂಗಡಿ ನಾಲ್ ಅಂಗಡಿ ಇತ್ತು ನಮ್ಮ ಮಲ್ಲ ಅಂಗಡಿ ಬಂಡ ಅವು ಕೆಲವು ಪೂರ ಬೂರ್ತುಂಡು ದಾಲ ಇಜ್ಜಿ. ಅಪಗ ಪೂರ ಮಣ್ಣು ತಗೊಡೆ ಕಲ್ಲು ತಗೊಡತೆ ಬಿಲ್ಡಿಂಗ್ ಇತ್ತಿಜ್ಜಿ. ಸಾಧಾರಣ ನಮ್ಮ ಉಂತುತು ಕೇಕಿಲ್ ದಾಡೆ ಮುಟ್ಟ ಅಲ್ಪ ಒಂಜಿ ಗುರುತ ಮಲ್ತಿತ್ತೆರ್.
ಜುಲೈ ಇಪ್ಪತ್ತ ಆರರ ಆ ನತದೃಷ್ಟ ದಿನ ಬೆಳಗ್ಗಿನ ಜಾವ ಈ ಪರಿಸರದಲ್ಲಿ ಮೇಘಸ್ಫೋಟ ಸಂಭವಿಸಿ ಈ ಎರಡು ನದಿಗಳು ಉಕ್ಕೇರಲು ಆರಂಭಿಸಿದ್ದವು. ಕ್ಷಣ ಕ್ಷಣಕ್ಕೂ ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಯಿತು. ನೀರಿನ ಎತ್ತರ ನಿಮಿಷ ನಿಮಿಷಕ್ಕೂ ಏರಿತು. ನದಿ ದಂಡೆಯಿಂದ ಹೊರಚೆಲ್ಲಲ್ಪಟ್ಟ ನೀರು ಜನವಸತಿ ಪ್ರದೇಶಗಳಿಗೆ ನುಗ್ಗಿತ್ತು. ಹತ್ತು ಗಂಟೆ ಸುಮಾರಿಗೆ ಎರಡು ಬದಿ ನದಿ ಆವರಿಸಿರುವ ಉಪ್ಪಿನಂಗಡಿ ಪೇಟೆ ಸಂಪೂರ್ಣ ಜಲಾವೃತಗೊಂಡಿತ್ತು. ಮನೆ ಮನಗಳನ್ನು ಕೊಚ್ಚಿ ಕೊರೆದು ಪುಸುಗುಡುತ್ತಾ ಧಾವಿಸಿದ ಯಾವುದೇ ಪ್ರವಾಹವು. ಆಗಲೂ ಧೋ ಎಂದು ಮಳೆ ಎಡೆಬಿಡದೆ ಸುರಿಯುತ್ತಲೇ ಇತ್ತು. ಕೆಲ ಗಂಟೆಗಳ ಬಳಿಕ ಕುಮಾರಧಾರ ಹಾಗೂ ನೇತ್ರಾವತಿಗಳು ಕಾರ್ಣಿಕ ಪ್ರಸಿದ್ಧ ಗಯಾಪದ ಕ್ಷೇತ್ರದ ಶ್ರೀ ಸಹಸ್ರಲಿಂಗೇಶ್ವರ ದೇವರ ಪಾದದಡದಲ್ಲಿ ಸಂಗಮಿಸಿದವು. ಸಂಗಮ ಪೂಜೆಯೂ ನಡೆಯಿತು. ಇಂತಹ ಹಲವು ಸಂಗಮಗಳನ್ನ ಈ ಹಿಂದೆಯೇ ಉಪ್ಪಿನಂಗಡಿಯ ಜನತೆ ನೋಡಿದ್ರು. ಹೀಗಾಗಿ ನೆರೆ ಆ ಹೊತ್ತಿಗೆ ಅಲ್ಲಿಯ ಜನತೆಗೆ ದೊಡ್ಡ ಆತಂಕವೇನೂ ಉಂಟು ಮಾಡಿರಲಿಲ್ಲ. ಸಂಗಮ ಪೂಜೆಯ ಬಳಿಕ ವರುಣದೇವ ಸಂತುಷ್ಟನಾಗಿ ನೆರೆ ನೀರು ಇಳಿಯುವುದು ಅಲ್ಲಿಯ ಸಂಪ್ರದಾಯ ವಾಡಿಕೆ ಪರಂಪರೆ. ಸಂಗಮ ಪೂಜೆಯ ಬಳಿಕವೂ ಸಮತಷ್ಟನಾಗದ ವರುಣ ಸಂಗಮ ಪೂಜೆಯ ಬಳಿಕವೂ ನೀರು ಮತ್ತಷ್ಟು ಏರುತ್ತಲೇ ಹೋಯಿತು. ಸಂಜೆ ಹೊತ್ತಿಗೆ ದೇಗುಲದ ಪ್ರಾಂಗಣ ಸುತ್ತ ನೀರು ಆವರಿಸಿತ್ತು. ದೇಗುಲದ ಸಮೀಪದ ರಥಬೀದಿಗೆ ನುಗ್ಗಿದ ನೀರು ಅಲ್ಲಿದ್ದ ಮನೆಗಳನ್ನ ಪ್ರವೇಶಿಸಿತ್ತು. ಸಹಸ್ರಲಿಂಗೇಶ್ವರ ದೇವಸ್ಥಾನದ ನೂರು ಮೀಟರ್ ದೂರದಲ್ಲಿದ್ದ ಶೀನಪ್ಪ ಶೆಟ್ಟಿಯವರ ಮನೆಯಂಗಳ ಪ್ರವೇಶಿಸಿದ ನೀರು ರಾತ್ರಿಯಾಗುತ್ತಿದ್ದಂತೆ ಮನೆಯ ಒಳಗೂ ನುಗ್ಗಿತ್ತು. ಆಗ ದೋಣಿ ಮೂಲಕ ಮನೆಯಲ್ಲಿದ್ದ ಆರು ಮಂದಿಯನ್ನ ರಕ್ಷಿಸಿದ್ರು ಅನ್ನುತ್ತಾರೆ ಶೀನಪ್ಪ ಶೆಟ್ಟಿಯವರ ಪುತ್ರ ಡಾಕ್ಟರ್ ಯತೀಶ್. ಆಗ ಅವರು ಪಿಯುಸಿ ವ್ಯಾಸಂಗ ಮಾಡುತ್ತಿದ್ರು. ರಾತ್ರಿಯ ವೇಳೆಗೆ ಮನೆ ಅರ್ಧ ಮುಳುಗಿತ್ತು. ನೆರೆ ಇಳಿದ ಬಳಿಕ ನೀರು ಗೋಡೆಯನ್ನ ಸ್ಪರ್ಶಿಸಿದ ಗರಿಷ್ಠ ಎತ್ತರವನ್ನ ಮನೆಯವರು ಮಾರ್ಕ್ ಮಾಡಿದ್ದು ಆ ಕುರುಹು ಈಗಲೂ ಅಲ್ಲಿ ಲಭ್ಯವಿದೆ. ಇದು ಒಂದು ಆಳಿಗಿಂತಲೂ ಎತ್ತರದಲ್ಲಿದೆ. ರಥಬೀದಿ ಬಳಿ ಇರುವ ವನಭೋಜನ ಹನುಮ ದೇವಸ್ಥಾನದ ಆಸುಪಾಸಿನ ಮನೆಗಳಿಗೂ ಮಳೆ ನೀರು ನುಗ್ಗಿ ಅನಾಹುತ ಎಸಗಿತ್ತು. ಇದರ ಕುರುಹು ಗೋಡೆ ಮೇಲಿದೆ. ಒಬ್ಬ ವ್ಯಕ್ತಿ ನೆಲದ ಮೇಲೆ ನಿಂತರೆ ಅವನಿಗಿಂತ ಒಂದು ಅಡಿ ಎತ್ತರದಲ್ಲಿ ನೆರೆ ನೀರಿತ್ತು. ಅಂದ್ರೆ ಒಬ್ಬ ವ್ಯಕ್ತಿಯನ್ನು ನೇರ ನೇರ ಮುಳುಗಿಸುವಷ್ಟು ಎತ್ತರದ ಪ್ರವಾಹ ಆ ಬಾರಿ ಬಂದೆರಗಿತ್ತು. ದೇಗುಲದ ಪಕ್ಕದಲ್ಲಿದ್ದ ಅಂದಿನ ದೇವಳದ ಅರ್ಚಕ ಕೆ ಶ್ರೀನಿವಾಸ ಉಪಾಧ್ಯಾಯರ ಮನೆಗೂ ನೀರು ನುಗ್ಗಿತ್ತು. ಬೊಳ್ಳ ಏರಿದಾಗ ನಮ್ಮ ಮನೆಯ ಮಾಡು ಪೂರ್ತಿ ಕೊಚ್ಚಿ ಹೋಗಿತ್ತು. ರಕ್ಷಣೆಗೆ ಮಾಡು ಏರಿದ್ದ ಎರಡು ಬೆಕ್ಕುಗಳು ನಂತರ ನೀರಿಗೆ ಹಾರಿ ಈಜಿ ದಡ ಸೇರಿದ್ದವು. ನೂರಾರು ಮನೆಗಳು, ಅಂಗಡಿ ಕಟ್ಟಡಗಳು ಮುಳುಗಿದ್ದವು ಎನ್ನುತ್ತಾರೆ ಶ್ರೀನಿವಾಸ ಉಪಾಧ್ಯಾಯರ ಮೊಮ್ಮಗ, ಇಂದಿನ ಉಪ್ಪಿನಂಗಡಿ ದೇವಳದ ಪ್ರಧಾನ ಅರ್ಚಕರಾದ ಕೆ ಹರೀಶ್ ಉಪಾಧ್ಯಾಯರು. ಉಪ್ಪಿನಂಗಡಿ ಪೇಟೆಯುದ್ದಕ್ಕೂ ಸಂಚರಿಸಿದ ದೋಣಿಗಳು ರಾತ್ರಿಯಾಗುತ್ತಿದ್ದಂತೆ ನೀರು ಸಹಸ್ರಲಿಂಗೇಶ್ವರನ ಗರ್ಭಗುಡಿಗೂ ನುಗ್ಗಿತ್ತು. ಮನೆಯೊಳಗೆ ನೀರು ನುಗ್ಗಿದ್ದವರು ತಮ್ಮ ಅಮೂಲ್ಯ ಸೊತ್ತುಗಳನ್ನ ಹಿಡಿದು ಹಳೆಯ ಸೇತುವೆಯ ಮೇಲಿಟ್ಟಿದ್ದರು. ರಾತ್ರಿಯಾಗುತ್ತಲೇ ನೀರು ಸೇತುವೆಯನ್ನ ದಾಟಿತ್ತು. ಬಳಿಕ ಅಧಿಕಾರಿಗಳು ಅದನ್ನ ಸ್ಥಳಾಂತರಿಸಿದರು. ಆ ದಿನ ಮಧ್ಯಾಹ್ನದಿಂದ ಮರುದಿನ ಬೆಳಗ್ಗಿನವರೆಗೆ ಉಪ್ಪಿನಂಗಡಿ ಪೇಟೆಯುದ್ದಕ್ಕೂ ದೋಣಿಗಳು ಸಂಚರಿಸುತ್ತಿದ್ದವು. ಇಡೀ ಪೇಟೆ ನೀರಿನಿಂದ ಮುಳುಗಿ ಹೋಗಿತ್ತು. ಈಗ ಸಿಂಡಿಕೇಟ್ ಬ್ಯಾಂಕ್ ಇರುವಲ್ಲಿಯವರೆಗೆ ನೀರು ನುಗ್ಗಿತ್ತು. ಹಲವು ಅಂಗಡಿಗಳನ್ನು ರಕ್ಕಸ ಮಳೆ ಧರಶಾಯಿ ಮಾಡಿತ್ತು. ಹಲವು ಮನೆಗಳು ನಾಶ ಮಾಡಿತ್ತು. ಮರುದಿನ ಮುಂಜಾನೆ ಬಳಿಕ ನೀರು ಇಳಿದಿತ್ತು. ಈ ಮಳೆಯಲ್ಲಿ ಮನುಷ್ಯರ ಪ್ರಾಣಕ್ಕೆ ಹಾನಿಯಾಗಿಲ್ಲವಾದರೂ ಸಾಕು ಪ್ರಾಣಿಗಳು ಹಾಗೂ ಸೊತ್ತುಗಳು ನಷ್ಟಕ್ಕೆ ಒಳಗಾಗಿದ್ದವು. ಮಾರಿಬೊಳ್ಳ ಐವತ್ತನೇ ವರ್ಷದ ದಿನದಂದೇ ನೇತ್ರಾವತಿಯಲ್ಲಿ ಕೊಚ್ಚಿ ಹೋಯಿತು ಹಸು. ಈಗ ಎಪ್ಪತ್ತ ನಾಲ್ಕರ ಬೊಳ್ಳಕ್ಕೆ ಐವತ್ತು ವರ್ಷ ತುಂಬುತ್ತಿದೆ. ವಿಶೇಷವೆಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಜುಲೈ ಇಪ್ಪತ್ತ ಆರು ಶುಕ್ರವಾರವಾಗಿದ್ರೆ ಈ ವರ್ಷವೂ ಶುಕ್ರವಾರವೇ ಆಗಿದೆ. ಇದರ ಜೊತೆಗೆ ಅಂದು ಉಪ್ಪಿನಂಗಡಿಯಲ್ಲಿ ನಡೆದ ಘಟನೆಗೂ ಈ ಬಾರಿಯ ಜುಲೈ ಇಪ್ಪತ್ತ ಆರರಂದು ನಡೆದ ಒಂದು ಘಟನೆಗೂ ಪರಸ್ಪರ ಸಾಮ್ಯತೆ ಇದೆ. ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಳದಲ್ಲಿ ಆಗ ಪ್ರಧಾನ ಅರ್ಚಕರಾಗಿದ್ದ ಶ್ರೀನಿವಾಸ ಉಪಾಧ್ಯಾಯ ಅವರ ದನಕರು ಕೂಡ ಮಾರಿಬೊಳ್ಳಕ್ಕೆ ಕೊಚ್ಚಿ ಹೋಗಿತ್ತು. ನೆರೆ ಉಕ್ಕೇರುತ್ತಿದ್ದಾಗ ಉಪಾಧ್ಯಾಯರಿಗೆ ಕೊಟ್ಟಿಗೆಯಲ್ಲಿದ್ದ ದನಕರುಗಳನ್ನ ರಕ್ಷಿಸಿಕೊಳ್ಳಲು ಸಾಧ್ಯವಾಗದೆ ಕರು ಹಾಗೂ ದನದ ಕೊರಳಿನ ಹಗ್ಗವನ್ನು ಬಿಚ್ಚಿ ಎಲ್ಲಾದರೂ ಬದುಕಿಕೊಳ್ಳಲಿ ಎಂದು ಮನಸ್ಸಲ್ಲೇ ಶಿವನಿಗೆ ನಮಿಸಿ ನಿರ್ಗಮಿಸಿದ್ದರು. ಈ ದನ ಕರು ಮೈಲುಗಟ್ಟಲೆ ದೂರಕ್ಕೆ ನದಿಯಲ್ಲಿ ಕೊಚ್ಚಿ ಹೋಗಿ ಸರಳಿಕಟ್ಟೆ ಎಂಬಲ್ಲಿ ದಡ ಸೇರಿದ್ದವು. ಅಲ್ಲಿನ ಮನೆಯವರೊಬ್ಬರು ರಕ್ಷಿಸಿ ಸಾಕಿದ್ದರು. ವಿಶೇಷವೆಂದ್ರೆ ಈ ಬಾರಿ ಜುಲೈ ಇಪ್ಪತ್ತ ಆರರಂದು ಮಾರಿಬೊಳ್ಳದ ಐವತ್ತನೇ ವರ್ಷದ ದಿನವೂ ಅಂಥದ್ದೇ ಘಟನೆ ಮರುಕಳಿಸಿದೆ. ಅದರಲ್ಲೂ ಉಪ್ಪಿನಂಗಡಿ ದೇವಳದೆದುರೇ ದನವನ್ನ ರಕ್ಷಣೆ ಮಾಡಲಾಗಿದೆ. ಮೇಯಲು ಬಿಟ್ಟಿದ್ದ ಮೊಗ್ರು ಗ್ರಾಮದ ಪುಂಡಿಪಿಲ ನಿವಾಸಿ ವಿಶ್ವನಾಥ ಗೌಡರ ಪ್ರೀತಿ ಎಂಬ ಹೆಸರಿನ ದನ ಯದ್ವಾ ತದ್ವಾ ಓಡಿ ನಲವತ್ತು ಅಡಿ ಆಳದ ಹರಿಯುವ ತೋಡಿಗೆ ಬಿದ್ದಿತ್ತು. ಕೊಚ್ಚಿಕೊಂಡು ಬಂದು ನೇತ್ರಾವತಿ ಒಡಲು ಸೇರಿತ್ತು. ಹಳೆಗೇಟು ದಡ್ಡ ಎಂಬಲ್ಲಿ ನದಿಯಲ್ಲಿ ಈ ದನವನ್ನ ಕಂಡ ಚಂದಪ್ಪನವರು ಉಪ್ಪಿನಂಗಡಿಯ ಪ್ರವಾಹ ರಕ್ಷಣಾ ತಂಡಕ್ಕೆ ಮಾಹಿತಿ ನೀಡಿದ್ರು.
ತಂಡದವರು ಸಾಹಸಿಕ ಕಾರ್ಯಾಚರಣೆಯಲ್ಲಿ ದನವನ್ನ ರಕ್ಷಿಸಿದರು. ಈ ಘಟನೆ ಐವತ್ತು ವರ್ಷಗಳ ಹಿಂದಿನ ಮಾರಿಬೊಳ್ಳವನ್ನು ಉಪ್ಪಿನಂಗಡಿಯ ಜನತೆಯ ಕಣ್ಣ ಮುಂದೆ ತಂದಿದ್ದು ಅವರನ್ನ ರೋಮಾಂಚಿತರನ್ನಾಗಿಸಿದೆ.